ನಮ್ಮ ಇಡೀ ತಾಲೂಕಿನ ಆರಾಧ್ಯ ದೇವತೆ, ಇಡೀ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಏನು ತಾಯಿ ಚಾಮುಂಡೇಶ್ವರಿಯ ತಂಗಿಯಾಗಿ ತಾಯಿ ಚಿಕ್ಕದೇವಮ್ಮನು ಕೂಡ ಒಬ್ಬರು ಭಾಳ ಶಕ್ತಿಯುತವಾದಂಥ ದೇವತೆ. ನಾವು ನಮ್ಮ ಕುಟುಂಬದವರು ಭಾಳಷ್ಟು ನಂಬಿಕೆಯನ್ನು ಇಟ್ಕೊಂಡು ಈ ಈ ತಾಯಿಯ ಒಂದು ಆರಾಧನೆ ಮಾಡಿಕೊಂಡು ಮ ಹಿಂದೆಯಿಂದನೂ ಕೂಡ ನಾವು ಬರ್ತಾ ಇರೋದು. ಈ ದೇವರನ್ನ ದರ್ಶನ ಮಾಡಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಒಂದು ಬಿಳಿ ಕುದುರೆಯನ್ನು ಪ್ರತ್ಯಕ್ಷವಾಗಿ ನೋಡಿದ ನಂತರ ಒಂದು ಆಶೀರ್ವಾದ ನಮಗೆ ಸಿಕ್ಕಿರ್ತಕ್ಕಂಥದ್ದು. ನಾನು ಕೂಡ ನಮ್ಮ ತಂದೆಯವರಾದ ನಂತರ ಎರಡನೇ ಬಾರಿ ಶಾಸಕರಾಗಿ ತಾಯಿಯ ಆಶೀರ್ವಾದನೇ ಮೂಲ ಕಾರಣ. ಭಾನುವಾರ ಮತ್ತು ಮಂಗಳವಾರ ಶುಕ್ರವಾರ ಬಂದ ಜನಗಳು ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನ ಈ ಒಂದು ದೇವರ ದರ್ಶನಕ್ಕೆ ಬರ್ತಿರ್ತಕ್ಕಂಥ, ಯಾರೇ ಭಕ್ತರು ಬಂದಂಥ ಸಂದರ್ಭದಲ್ಲಿ ತಾಯಿ ಆಶೀರ್ವಾದವನ್ನು ಮಾಡಿ ಕಳಿಸ್ತಕ್ಕಂಥದ್ದು.
ಅಪಾರವಾದ ಭಕ್ತಿ ನಿಮ್ಮ ಕುಟುಂಬವನ್ನು ಇಲ್ಲಿವರೆಗೂ ಕೂಡ ಪೊಲಿಟಿಕಲೇ ಆಗಿರ್ಬೋದು, ಆರೋಗ್ಯದ ವಿಚಾರ ಆಗಿರ್ಬೋದು, ಒಂದು ಸಕ್ಸಸ್ ರೇಟ್ಗೆ ತಾಯಿ ಹಿಂದೆ ಇದ್ದಾಳೆ ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಯಾರೇ ಒಬ್ಬ ಶಾಸಕರಾಗಿರಲಿ ಒಂದು ಶಕ್ತಿ ಅನ್ನೋದು ಒಂದು ಇದ್ದೇ ಇರುತ್ತದೆ. ಅದು ತಾಯಿಯ ಮುಖಾಂತರ ಇವತ್ತು ನಮ್ಮ ಕುಟುಂಬಕ್ಕೆ ಸಿಕ್ಕಿರ್ತಕ್ಕಂಥದ್ದು ತಾಯಿ ಚಿಕ್ಕದೇವಮ್ಮನ ಆಶೀರ್ವಾದ. ಭಾಳಷ್ಟು ಜನರಿಗೆ ಇಲ್ಲಿ ಬಂದು ಏನು ಭಕ್ತಿಯಿಂದ ಬೇಡ್ತಾರೆ ಅದಕ್ಕೆ ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೇದಾಗ್ತಕ್ಕಂಥ ಶಕ್ತಿ ಆ ದೇವರು ಎಲ್ರಿಗೂ ಕೂಡ ಒಳ್ಳೇದನ್ನು ಮಾಡ್ತಾ ಇದ್ದಾರೆ. ದೇವಸ್ಥಾನಕ್ಕೆ ನಮ್ಮ ಕುಟುಂಬದಿಂದನೂ ಕೂಡ ಬೆಳ್ಳಿ ರಥವನ್ನು ಕೊಡಬೇಕು ಅಂತ ಏನು ಹರಕೆ ಇತ್ತು, ಈಗ ಆಲ್ರೆಡಿ ಅದನ್ನು ಕೂಡ ಕೆಲಸ ಪ್ರಾರಂಭ ಆಗಿದೆ, ನಡೀತಾ ಇದೆ. ಆದಷ್ಟು ಬೇಗನೆ ಈ ಜನವರಿ ತಿಂಗಳು ಒಳಗಡೆ ಆ ಒಂದು ಬೆಳ್ಳಿ ರಥವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಿದ್ದೀವಿ.
ಕೋಟೆ ಇತಿಹಾಸದಲ್ಲಿ ಒಂದು ಬಾರಿ ಗೆದ್ದವರು ಮತ್ತೊಂದು ಬಾರಿ ಗೆಲ್ಲಲ್ಲ ಅನ್ನೋ ಒಂದು ಇತಿಹಾಸ ಇತ್ತು. ಆ ಇತಿಹಾಸವನ್ನು ಬ್ರೇಕ್ ಮಾಡಿದ್ರಿ, ಅದಕ್ಕೆ ತಾಯಿಯ ಆಶೀರ್ವಾದನೆ ಕಾರಣ ಅಂತ ಅನ್ಸುತ್ತೆ ನಿಮ್ಗೆ?
ನೂರಕ್ಕೆ ನೂರರಷ್ಟು. ಯಾಕಂದರೆ ಭಕ್ತಿ ಭಾವದಿಂದ ನಾವೇನು ಸೇವೆಯನ್ನು ಸಲ್ಲಿಸಿರ್ತೀವಿ, ಆ ಸೇವೆ ಸಲ್ಲಿಸ್ದಂಗೆ ತಾಯಿ ನಮ್ಗೆ ಆಶೀರ್ವಾದನ ಮಾಡಿರ್ತಕ್ಕಂಥದ್ದು.
ಮಹದೇಶ್ವರನ ಬೆಟ್ಟದಲ್ಲಿ ಹಾಲರ್ವೆ ನಡೀತೆ, ಚಿನ್ನದ ತೇರಿನ ಸೇವೆ ಮಾಡ್ತಾರೆ, ಆ ಥರದ ಸೇವೆಯನ್ನು ಭಕ್ತರುಗಳಲ್ಲಿ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ ಅಂತೇಳಿ ಅರ್ಚಕರು ಹೇಳ್ತಾ ಇದ್ರು.
ಯಾರ್ಯಾರು ಬೆಳ್ಳಿ ರಥಕ್ಕೆ ಹರಕೆ ಮಾಡಿ ಎಳಿತಾರೆ, ಆ ಅದೇ ರೀತಿ ಸುಖವಾಗಿ ಅವರ ಕುಟುಂಬಗಳು ಇರಲಿ ಅಂತ ಈ ಸಂದರ್ಭದಲ್ಲಿ ಆ ಮಾಡೋಕ್ಕೆ ಅದನ್ನು ಬೆಳ್ಳಿ ರಥವನ್ನು ನಾವು ಮಾಡಿಸ್ತಾ ಇದ್ದೀವಿ. ಪ್ರಚಾರಕ್ಕಿಂತ ಹೆಚ್ಚಾಗಿ ಶಕ್ತಿಯುತವಾದಂಥ ದೇವತೆ. ನಾವು ಪ್ರಚಾರಕ್ಕಿಂತ ಇಲ್ಲಿ ಯಾರು ಬರ್ತಾರೆ ಅವ್ರಿಗೆ ಖಂಡಿತವಾಗ್ಲೂ ನೂರಕ್ಕೆ ನೂರಷ್ಟು ಒಳ್ಳೇದಾಗಿದೆ, ಒಳ್ಳೇದಾಗುತ್ತೆ. ಯಾಕಂದರೆ ಇಲ್ಲಿ ಬಂದು ಭಕ್ತಿಯಿಂದ ಬೇಡಿ ತಾಯಿ ಹತ್ರ ನೀವೇನು ಹರಕೆಯನ್ನು ಮಾಡ್ಕೊತೀರಿ, ಆ ಖಂಡಿತವಾಗ್ಲೂ ಆ ತಾಯಿ ಆಶೀರ್ವಾದವನ್ನು ಮಾಡ್ತಾಳೆ.
ಇಡೀ ರಾಜ್ಯದಲ್ಲೇ ಸಪ್ತ ಮಾತೃಕಾ ದೇವತೆಗಳು ಒಂದೇ ಸ್ಥಳದಲ್ಲಿ ವಾಸ ಮಾಡಿರ್ತಕ್ಕಂತಹ ಇತಿಹಾಸ ಪ್ರಸಿದ್ಧ ಚಿಕ್ಕದೇವಮ್ಮ ಬೆಟ್ಟದಲ್ಲಿ ನಾವು ಇದ್ದೀವಿ. ಈ ಒಂದು ಬೆಟ್ಟದಲ್ಲಿ ತಾಯಿಯ ಪ್ರತಿಷ್ಠಾಪನೆಯನ್ನ ಮಾಡಿ ದಿವಂಗತ ಚಿಕ್ಕಮಾದುರವರು ಮೈಸೂರಿನ ಮಹಾರಾಜರನ್ನ ಕರೆಸಿ ತುಂಬಾ ಅರ್ಥಪೂರ್ಣವಾಗಿ ಧಾರ್ಮಿಕವಾಗಿ ಈ ಕ್ಷೇತ್ರಕ್ಕೆ ಮುನ್ನುಡಿಯನ್ನು ಬರೆದರು. ಇದಾದ ಬಳಿಕ ಅವರ ಸುಪುತ್ರ ಎರಡನೇ ಬಾರಿ ಶಾಸಕರಾಗಿದ್ದಾರೆ. ಚಿಕ್ಕಮಾದುರವರ ಕುಟುಂಬಕ್ಕೂ ಈ ತಾಯಿಗೂ ಕೂಡ ಅವಿನಾಭಾವ ಸಂಬಂಧ ಇದೆ. ಸಾಕಷ್ಟು ಭಕ್ತಿ ಭಾವದಿಂದ ಈ ದೇವಿಗೆ ನಡ್ಕೊಳ್ತಾ ಇದ್ದಾರೆ. ಈಗ ಏಳನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ ತಾಯಿಯನ್ನ ಪ್ರತಿಷ್ಠಾಪನೆ ಮಾಡಿದ ನಂತರ. ಸೊ ಈ ಬಗ್ಗೆ ಮಾತಾಡ್ಲಿಕ್ಕೆ ಶಾಸಕರನ್ನ ನೋಡ್ಕಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ನಿಮ್ಮ ತಂದೆ ಕಾಲದಲ್ಲಿ ಇದನ್ನ ಪುನರ್ ಪ್ರತಿಷ್ಠಾಪನೆ ಮಾಡಲಾಗ್ತು. ಮೈಸೂರು ಮಹಾರಾಜರು ಬಂದರು, ಅವರು ಕೂಡ ಇಲ್ಲಿ ಪೂಜಾ ಕೈಕರ್ಯಗಳನ್ನ ಮಾಡೋಗಿದ್ರು. ಇವತ್ತು ನೀವು ಬರ್ತಾ ಇದ್ದೀರಾ, ಏಳನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ, ಏನು ಹೇಳಕ್ ಇಷ್ಟಪಡ್ತೀರಿ?
ತಾಯಿ ಚಿಕ್ಕದೇವಮ್ಮ ನಮ್ಮ ಇಡೀ ತಾಲೂಕಿನ ಆರಾಧ್ಯ ದೇವತೆ. ಇಡೀ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಏನು ತಾಯಿ ಚಾಮುಂಡೇಶ್ವರಿಯ ತಂಗಿಯಾಗಿ ತಾಯಿ ಚಿಕ್ಕದೇವಮ್ಮನು ಕೂಡ ಒಬ್ಬರು ಭಾಳ ಶಕ್ತಿಯುತವಾದಂಥ ದೇವತೆ. ನಾವು ನಮ್ಮ ಕುಟುಂಬದವರು ಭಾಳಷ್ಟು ನಂಬಿಕೆಯನ್ನು ಇಟ್ಕೊಂಡು ಈ ಈ ತಾಯಿಯ ಒಂದು ಆರಾಧನೆ ಮಾಡಿಕೊಂಡು ಹಿಂದೆಯಿಂದನೂ ಕೂಡ ನಾವು ಬರ್ತಾ ಇರೋದು. ಯಾಕಂದರೆ ನಮ್ಮ ತಾಯಿಯ ಮನೆಯವರು, ವಿಶೇಷವಾಗಿ ನಮ್ಮ ತಾಯಿಯ ಮನೆಯವರು ಏನು ಕುಂದೂರು ಜಾತ್ರೆ ನಡೀತದೆ, ನಮ್ಮ ತಾಯಿ ಚಿಕ್ಕದ್ರಿಂದನೂ ಕೂಡ ಇದ್ದಂಥ ಸಂದರ್ಭದಲ್ಲಿ ಅವರು ಒಂದು ಏಳು ವರ್ಷ ಎಂಟು ವರ್ಷ ಇತ್ತು ಆಗ ಅವ್ರಿಗೆ ಏಜು. ಅವತ್ತಿಂದನೂ ಕೂಡ ನಮ್ಮ ಬಿಳಿಕೆರೆ ಭಾಗದಲ್ಲಿ ಈ ಒಂದು ಜಾತ್ರೆಗೆ ಬಂದು ಬೆಳಗ್ಗೆ ತನಕನೂ ಕೂಡ ಎರಡು ದಿನಗಳ ಕಾಲ ಇಲ್ಲೇ ಇದ್ದು ಈ ತಾಯಿಯ ಆರಾಧನೆಯನ್ನು ಮಾಡ್ಕೊಂಡು ತಾಯಿಯವರು ಅವತ್ತಿಂದ ಬರ್ತಾಯಿದ್ರು. ಕುಂದೂರು ಜಾತ್ರೆ ಮೇಳ ಅಂತ ಏನು ನಡೀತದೆ ಅಲ್ಲಿಂದ ನಮ್ಮ ತಾಯಿಗೆ ಭಾಳ ಭಕ್ತಿಯಾದಂಥ ದೇವರು. ಅವರ ಒಂದು ಶಕ್ತಿ, ನಮ್ಮ ತಾಯಿಯೇ ಒಂದು ನಮಗೆ ಒಂದು ಶಕ್ತಿ, ಅವರ ಒಂದು ಆಶೀರ್ವಾದ, ತಾಯಿಯ ಮೇಲೆ ಇರ್ತಕ್ಕಂಥ ನಂಬಿಕೆ ಇಲ್ಲಿವರೆಗೂ ಕೂಡ ತಗೊಂಡು ಬಂದು ಇರ್ತಕ್ಕಂಥದ್ದು. ನಾವು ಫಸ್ಟ್ ದಿನ ತಂದೆಯವ್ರು ಚುನಾವಣೆಗೆ ನಿಲ್ಲಕ್ಕಿಂತ ಮುಂಚೆ ಇನ್ನೂ ಕೂಡ ನಾವು ನಿಲ್ಲಬೇಕು ಅಂತ ತೀರ್ಮಾನವನ್ನು ಮಾಡಿರಲಿಲ್ಲ ಈ ಹೆಗ್ಗಡದೇವನಕೋಟೆ ತಾಲೂಕಿಗೆ. ಆಗ ಒಂದು ಬಿಳಿ ಕುದುರೆ, ಈ ದೇವರನ್ನ ದರ್ಶನ ಮಾಡಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಒಂದು ಬಿಳಿ ಕುದುರೆಯನ್ನು ಪ್ರತ್ಯಕ್ಷವಾಗಿ ನೋಡಿದ ನಂತರ ಒಂದು ಆಶೀರ್ವಾದ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಭಾಳ ಭಕ್ತಿ ಭಾವದಿಂದ ನಮ್ಮ ಕುಟುಂಬದ ಮೇಲೆ ಈ ತಾಯಿಯ ಆಶೀರ್ವಾದ ಅನುಗ್ರಹ ಇದ್ದು, ನಾನು ಕೂಡ ನಮ್ಮ ತಂದೆಯವರಾದ ನಂತರ ಎರಡನೇ ಬಾರಿ ಶಾಸಕರಾಗಿ ತಾಯಿಯ ಆಶೀರ್ವಾದನೇ ಮೂಲ ಕಾರಣ. ಈ ಈ ತಾಯಿಗೆ ನಾನು ಶಾಸಕನಾದಂಥ ಸಂದರ್ಭದಲ್ಲಿ ಸರ್ಕಾರದಿಂದ ಅನುದಾನವನ್ನು ತಂದು ಸುಮಾರು ಐದು ಕೋಟಿ ರೂಪಾಯಿ ಅನುದಾನವನ್ನು ತಂದು ಮೆಟ್ಲು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಹಿಂದೆ ಅವತ್ತಿನ ಸಚಿವರಾದಂಥ ಸಾರಾ ಮಹೇಶಣ್ಣ ಅವರು ಸಹಕಾರವನ್ನು ಈ ದೇವಸ್ಥಾನಕ್ಕೆ ಕೊಟ್ಟಿರ್ತಕ್ಕಂಥ ಐದು ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟು ಈಗ ಎರಡೂವರೆ ಕೋಟಿ ಅನುದಾನವನ್ನು ಹಿಂದೆ ಅವರಿದ್ದಂಥ ಸಂದರ್ಭದಲ್ಲಿ ಬಿಡುಗಡೆ ಆಯಿತು. ಇದಾದಂಥ ನಮ್ಮ ಸರ್ಕಾರ ಇರಲಿಲ್ಲ, ಆಗ ಬಿ ಜೆ ಪಿ ಸರ್ಕಾರ ಬಂತು, ಅಲ್ಲಿವರೆಗೆ ಯಾವುದೇ ರೀತಿ ಕಾರ್ಯಕ್ರಮಗಳನ್ನ ರೂಪಿಸೋಕ್ಕೆ ಅವಕಾಶ ಕೊಡಲಿಲ್ಲ. ಮತ್ತೆ ಎರಡೂವರೆ ಕೋಟಿ ಅನುದಾನವನ್ನು ಮತ್ತೆ ಕಂಪ್ಲೀಟ್ ಮೆಟ್ಲನ್ನು ಮಾಡ್ತಕ್ಕಂಥ ಕೆಲಸ, ಕೆಳಗಡೆ ಮೂರ್ನಾಲ್ಕು ದೇವಸ್ಥಾನಗಳಾಗಿದೆ. ಈಗ ಭಾಳಷ್ಟು ಭಕ್ತಾದಿಗಳು ಇಲ್ಲಿಗೆ ನೀವು ನಂಬ್ತಿರೋ ಬಿಡ್ತಿರೋ, ಭಾನುವಾರ ಮತ್ತು ಮಂಗಳವಾರ ಶುಕ್ರವಾರ ಬಂದ ಜನಗಳು ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನ ಈ ಒಂದು ದೇವರ ದರ್ಶನಕ್ಕೆ ಬರ್ತಿರ್ತಕ್ಕಂಥ, ಯಾರೇ ಭಕ್ತರು ಬಂದಂಥ ಸಂದರ್ಭದಲ್ಲಿ ತಾಯಿ ಆಶೀರ್ವಾದವನ್ನು ಮಾಡಿ ಕಳಿಸ್ತಕ್ಕಂಥದ್ದು. ಭಾಳಷ್ಟು ಜನರಿಗೆ ಇಲ್ಲಿ ಬಂದು ಏನು ಭಕ್ತಿಯಿಂದ ಬೇಡ್ತಾರೆ ಅದಕ್ಕೆ ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೇದಾಗ್ತಕ್ಕಂಥ ಶಕ್ತಿ ಆ ದೇವರು ಎಲ್ರಿಗೂ ಕೂಡ ಒಳ್ಳೇದನ್ನು ಮಾಡ್ತಾ ಇದ್ದಾರೆ. ಈ ಒಂದು ಭಾಗದಲ್ಲಿ ಮುಂದಿನ ದಿನ ಏನು ನವರಾತ್ರಿ ಏನು ಬರ್ತದೆ ಅಲ್ಲಿ ಭಾಳ ವಿಶೇಷವಾಗಿ ಈ ಕಡೆ ಭಾಗದ ಭಕ್ತಾದಿಗಳು ಭಾಳಷ್ಟು ಬಂದು ಭಾಳ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಒಂಬತ್ತು ನ ದಿನ ನವರಾತ್ರಿ ಏನು ನಡೀತದೆ, ಭಾಳ ವಿಶೇಷವಾಗಿ ಪೂಜೆ ಇರ್ತದೆ. ಆ ತಾಯಿಗೆ ಒಂದು ಆರಾಧನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಭಾಳ ವಿಶೇಷತೆ. ಅದರಿಂದ ಈ ಒಂದು ದೇವಸ್ಥಾನಕ್ಕೆ ನಮ್ಮ ಕುಟುಂಬದಿಂದನೂ ಕೂಡ ಬೆಳ್ಳಿ ರಥವನ್ನು ಕೊಡಬೇಕು ಅಂತ ಏನು ಹರಕೆ ಇತ್ತು. ಈಗ ಆಲ್ರೆಡಿ ಅದನ್ನು ಕೂಡ ಕೆಲಸ ಪ್ರಾರಂಭ ಆಗಿದೆ, ನಡೀತಾ ಇದೆ. ಆದಷ್ಟು ಬೇಗನೆ ಈ ಜನವರಿ ತಿಂಗಳು ಒಳಗಡೆ ಆ ಒಂದು ಬೆಳ್ಳಿ ರಥವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಿದ್ದೀವಿ. ಜೊತೆಗೆ ನನ್ನ ಮ ಮಗೊಂದು ನಾಮಕರಣಗಳಾಗಿರ್ಬೋದು, ಇಲ್ಲೇ ಕಿವಿ ಚುಚ್ಚೋ ಕಾರ್ಯಕ್ರಮಗಳು ಪ್ರತಿಯೊಂದನ್ನು ಕೂಡ ನಾವು ಇಲ್ಲಿಂದನೇ ಪ್ರಾರಂಭವನ್ನು ಮಾಡ್ತಕ್ಕಂಥದ್ದು. ಅದರಿಂದ ಖಂಡಿತವಾಗ್ಲೂ ಈ ತಾಯಿಯ ಮೇಲೆ ನಂಬಿಕೆಯನ್ನು ಇಟ್ಕೊಂಡು ಈ ಕ್ಷೇತ್ರದಲ್ಲಿ ನಾನು ಕೆಲಸವನ್ನು ಮಾಡ್ತಿದ್ದೀನಿ. ಅದೇ ಮುಂದಿನ ದಿನಗಳಲ್ಲಿ ಏನೇನು ಈ ಒಂದು ಅಭಿವೃದ್ಧಿ ಆಗಬೇಕು, ಅದಕ್ಕೆ ಸಂಪೂರ್ಣ ಸಹಕಾರವನ್ನು ನಾನು ಕೊಡೋಕ್ಕೆ ನಾನು ತಯಾರಾಗಿದ್ದೀನಿ.
ಸರ್, ಈಗ ನೀವು ಹೇಳ್ತಾ ಇದ್ರಿ ಎಂಟನೇ ವಯಸ್ಸಲ್ಲಿದ್ದಾಗ ನಮ್ಮ ತಾಯಿ ನಡ್ಕೊಂಡು ಬರ್ತಾ ಇದ್ರು ಅಂತೇಳಿ. ಎಲ್ಲೋ ಒಂದು ಕಡೆ ನಿಮ್ಮ ತಾಯಿ ದೈವದ ಮೇಲೆ ಇಟ್ಟಿರ್ತಕ್ಕಂಥ, ದೇವಿ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಪಾರವಾದ ಭಕ್ತಿ ನಿಮ್ಮ ಕುಟುಂಬವನ್ನು ಇಲ್ಲಿವರೆಗೂ ಕೂಡ ಪೊಲಿಟಿಕಲಿ ಆಗಿರ್ಬೋದು, ಆರೋಗ್ಯದ ವಿಚಾರ ಆಗಿರ್ಬೋದು, ಒಂದು ಸಕ್ಸಸ್ ರೇಟ್ಗೆ ತಾಯಿ ಹಿಂದೆ ಇದ್ದಾಳೆ ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಯಾರೇ ಒಬ್ಬ ಶಾಸಕರಾಗಿರಲಿ ಒಂದು ಶಕ್ತಿ ಅನ್ನೋದು ಒಂದು ಇದ್ದೇ ಇರುತ್ತದೆ. ಅದು ತಾಯಿಯ ಮುಖಾಂತರ ಇವತ್ತು ನಮ್ಮ ಕುಟುಂಬಕ್ಕೆ ಸಿಕ್ಕಿರ್ತಕ್ಕಂಥದ್ದು. ತಾಯಿ ಚಿಕ್ಕದೇವಮ್ಮನ ಆಶೀರ್ವಾದ. ನಮ್ಮ ತಾಯಿ ಆ ದೇವಿಯನ್ನು, ಈ ಚಿಕ್ಕದೇವಮ್ಮನ ತಾಯಿನ ಭಾಳಷ್ಟು ನಂಬಿಕೆ ಇಟ್ಕೊಂಡು ಪೂಜೆಯನ್ನು ನಮ್ಮ ತಾಯಿಯವ್ರ ಮೊದಲಿಂದನೂ ಮಾಡ್ಕೊ ಬರ್ತಿರ್ತಕ್ಕಂಥದ್ದು. ಅಂದರೆ ಬಿಳಿಕೆರೆಯಿಂದ ಇಲ್ಲಿಗೆ ನಡ್ಕೊಂಡು ಬಂದು ಎರಡೆರಡು ದಿನ ಇಲ್ಲೇ ಉಳ್ಕೊಂಡು ಸೇವೆಯನ್ನು ಮಾಡ್ತಕ್ಕಂಥದ್ದನ್ನ ಸಾಂಪ್ರದಾಯಿಕವಾಗಿ ನಾವು ನೋಡಿದ್ವಿ. ಇವತ್ತಿಗೂ ಕೂಡ ಅದೇ ಮುಂದುವರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಅದರಿಂದ ಅಲ್ಲಿಂದ ಇಲ್ಲಿ ತನಕನೂ ಕೂಡ ನಮ್ಮ ಕುಟುಂಬಕ್ಕೆ ಭಾಳ ಬಾಂಧವ್ಯ ಇರ್ತಕ್ಕಂಥದ್ದು. ತಾವು ಹೇಳಿರೋ ರೀತಿ ಇದಕ್ಕೆ ಏನೇನು ಸಹಕಾರವನ್ನು ನಾವು ಅದರಿಂದನೂ ಮೊದಲಿಂದನೂ ಮಾಡ್ಕೊಂಡು ಬಂದಿದ್ವಿ. ಖಂಡಿತವಾಗ್ಲೂ ಆ ತಾಯಿ ಇರೋದ್ರಿಂದನೇ ನಾನು ಕೂಡ ಇವತ್ತು ಇಲ್ಲಿ ಎರಡನೇ ಬಾರಿ ಶಾಸಕನಾಗಿರ್ತಕ್ಕಂಥದ್ದು.
ಬಿಳಿ ಕುದುರೆ ಸಿಕ್ತು ಅಂತೇಳಿ. ಯಾಕಂದರೆ ತುಂಬ ಅಪರೂಪದ ವ್ಯಕ್ತಿಗಳಿಗೆ ಅವ್ರ ಜೀವನದಲ್ಲಿ ನಡೀತಕ್ಕಂಥ ತುಂಬ ಅಪರೂಪದ ಘಟನೆ, ತುಂಬ ರೇರೆಸ್ಟು ಅಂತ ಸೀನ್ ಅಂತ ಅನಿಸುತ್ತೆ ನನಗೆ. ಸೊ ಅದಾದಮೇಲೆ ನಿಮ್ಮ ಕುಟುಂಬದ ರಾಜಕೀಯದ ಒಂದು ಪೊಲಿಟಿಕಲ್ ಜರ್ನಿ ಎಚ್ ಡಿ ಕೋಟೆಗೆ ಸಾಕಷ್ಟು ಹತ್ತಿರ ಆಯ್ತಾ ಅಂತ?
ತಂದೆಯವರು ಖಂಡಿತವಾಗ್ಲೂ, ಯಾಕಂದರೆ ನಾವು ಇನ್ನೂ ತಂದೆಯವ್ರು ಇಲ್ಲಿ ನಿಲ್ಲಬೇಕು ಅಂತ ಯೋಚನೆ ಮಾಡಿರಲಿಲ್ಲ. ಆಗ ಅವರು ಎಮ್ ಎಲ್ ಸಿ ಇನ್ನೂ ಕೂಡ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದಂಥದ್ದು. ಅವತ್ತು ಬಂದು ನಾವೆಲ್ಲ ಕುಟುಂಬದವರು ಬಂದಂಥ ಸಂದರ್ಭದಲ್ಲಿ ಅದೊಂದು ಆಶೀರ್ವಾದ ಸಿಕ್ಕಿರ್ತಕ್ಕಂಥದ್ದು. ಅಲ್ಲಿಂದ ಇಲ್ಲಿ ತನಕ ಈ ಕೋಟ ಬಾಂಧವ್ಯ, ಈ ತಾಯಿಯಲ್ಲಿ ಇರ್ತಕ್ಕಂಥ ನಂಬಿಕೆ ಇನ್ನೂ ಹೆಚ್ಚಿನ ರೀತಿ ಜಾಸ್ತಿ ಆಯಿತು. ಅಲ್ಲಿಂದ ಇಲ್ಲಿ ತನಕನೂ ಕೂಡ ಏನೇನು ಸಹಕಾರವನ್ನು ಮಾಡಬೇಕು ಎಲ್ಲರೂ ಕೂಡ ನಮ್ಮ ಮನ್ ನಮ್ಮ ಮನ್ ನಮ್ಮ ಕುಟುಂಬದಲ್ಲಿ ನಮ್ಮ ತಂಗೀರಾಗಿರ್ಬೋದು, ತಮ್ಮದಿರಾಗಿರ್ಬೋದು, ಏನೇ ಒಂದು ಶುಭ ಕಾರ್ಯ ಮಾಡಿದ ಸಂದರ್ಭ ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ ನಾವು ಶುಭ ಕಾರ್ಯಗಳನ್ನ ಪ್ರಾರಂಭ ಮಾಡ್ತಕ್ಕಂಥದ್ದು.
ತಾಯಿ ಆಶೀರ್ವಾದದಿಂದ ನಿಮ್ಮ ಕುಟುಂಬ ಇಲ್ಲಿ ಹ್ಯಾಟ್ರಿಕ್ ಬಾರಿಸಿದೆ ಸತತವಾಗಿ. ನಿಮ್ಮ ತಂದೆಯವರು ಮೊದಲ ಬಾರಿ ಗೆಲ್ತಾರೆ, ನೀವು ಎರಡು ಬಾರಿಗೆ. ಯಾಕಂದರೆ ಕೋಟೆ ಇತಿಹಾಸದಲ್ಲಿ ಒಂದು ಬಾರಿ ಗೆದ್ದವರು ಮತ್ತೊಂದು ಬಾರಿ ಗೆಲ್ಲಲ್ಲ ಅನ್ನೋ ಒಂದು ಇತಿಹಾಸ ಇತ್ತು. ಆ ಇತಿಹಾಸವನ್ನು ಬ್ರೇಕ್ ಮಾಡಿದ್ರಿ, ಅದಕ್ಕೆ ತಾಯಿಯ ಆಶೀರ್ವಾದನೇ ಕಾರಣ ಅಂತ ಅನ್ಸುತ್ತೆ ನಿಮ್ಗೆ?
ನೂರಕ್ಕೆ ನೂರರಷ್ಟು. ಯಾಕಂದರೆ ಭಕ್ತಿ ಭಾವದಿಂದ ನಾವೇನು ಸೇವೆಯನ್ನು ಸಲ್ಲಿಸಿರ್ತೀವಿ, ಆ ಸೇವೆ ಸಲ್ಲಿಸ್ದಂಗೆ ತಾಯಿ ನಮ್ಗೆ ಆಶೀರ್ವಾದನ ಮಾಡಿರ್ತಕ್ಕಂಥದ್ದು. ಭಾಳ ಶುದ್ಧವಾಗಿ ಈ ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ಸುಲಭ ಇರಲಿಲ್ಲ.
ಹೌದು ಹೌದು.
ಯಾಕಂದರೆ ಭಾಳಷ್ಟು ಪ್ರಶ್ನೆಗಳು ನಡೀತು.
ಅಷ್ಟಮಂಗಲ ಪ್ರಶ್ನೆ ಹಾಕಿದ್ರು ವಿಜಯನಗರದಲ್ಲಿ.
ಅದಾದ ನಂತರ ವಿರೋಧದವರು ವಿರೋಧ ಮಾಡಿದ್ರು, ತಾಯಿನ ಕುಯ್ದೇ ಬಿಟ್ಟವ್ರೆ ಅಂತ ಹೇಳಿದ್ರು. ಅದಾದ ನಂತರ ಬೇರೆ ಬೇರೆ ರೀತಿಯಲ್ಲಿ ರಾಜಕಾರಣ ನಡೀತು ಈ ತಾಯಿನ ಪ್ರತಿಷ್ಠಾಪನೆ ಮಾಡ್ತಂಥ ಸಂದರ್ಭದಲ್ಲಿ. ಅದೇ
ತಾಯಿಯ ಒಂದು ಕಾರ್ಯಕ್ರಮಕ್ಕೆ ಯಾರು ವಿರೋಧ ಮಾಡಿದ್ರು ಅವ್ರು ಪನಿಷ್ಮೆಂಟ್ ತಗೊಂಡಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಎಲ್ಲರಿಗೂ ಆಶೀರ್ವಾದನ ಮಾಡಿ ಕಳಿಸ್ಕೊಟ್ಟಿದ್ದಾರೆ, ಇಲ್ಲಿ ತನಕನೂ ಕೂಡ ಕಳಿಸ್ಕೊಟ್ಟಿದ್ದಾರೆ. ಅವರ ಭಕ್ತನಾಗಿ ನಾನು, ನನಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಅದರಿಂದ ಆ ದೇವತೆಯನ್ನು ನಾನು ನಂಬಿದ್ದೀನಿ. ನಮ್ದವ್ರಿಗೆ ಯಾವತ್ತೂ ಕೂಡ ಅವ್ರು ಕೈ ಬಿಟ್ಟಿಲ್ಲ. ಭಕ್ತಿ ಭಾವನೆಯಿಂದ ನಮ್ಮ ಕುಟುಂಬದವರು ಮೊದಲಿಂದನೂ ಮಾಡ್ಕೊಂಡು ಬಂದಿದ್ದೀವಿ. ಇದನ್ನು ನಾವು ಇರೋ ತನಕ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಎರಡನೇ ವರ್ಷದ ಕಾರ್ಯಕ್ರಮಕ್ಕೆ ಬೆಳ್ಳಿ ರಥನೂ ಬರುತ್ತೆ. ಯಾವ ರೀತಿ ಮಹದೇಶ್ವರನ ಬೆಟ್ಟದಲ್ಲಿ ಹಾಲರ್ವೆ ನಡೀತೆ, ಚಿನ್ನದ ತೇರಿನ ಸೇವೆ ಮಾಡ್ತಾರೆ. ಆ ಥರದ ಸೇವೆಯನ್ನು ಭಕ್ತರುಗಳಲ್ಲಿ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ ಅಂತ ಹೇಳಿ ಅರ್ಚಕರು ಹೇಳ್ತಾ ಇದ್ರು.
ನಾವು ಬೇರೆ ರೀತಿಯ ಐಡಿಯಾ ಇತ್ತು. ಬೆಳ್ಳಿ ರಥ ಅಂದರೆ ಇವಾಗ ನೀವು ಎಲ್ಲ ನೀವು ನೋಡ್ತಿದ್ರಿ, ನಮ್ಮ ಯಾವುದೇ ಒಂದು ಕ ಕ ಜಯಂತಿ ನಡೆದಂಥ ಸಂದರ್ಭದಲ್ಲಿ ಆ ಬೆಳ್ಳಿ ರಥ ತತ್ತಿದ್ರು, ಅದನ್ನು ಮಾಡೋವಂಥ ಪ್ಲ್ಯಾನ್ ಮಾಡ್ದು. ನಂತರ ಏನೋ ಒಂದು ಗೊತ್ತಿಲ್ಲ, ಒಂದು ಶಕ್ತಿಯಾಗಿ ತಾಯೇ ಒಂದು ಸೇವೆ ಮಾಡಕ್ಕೆ ಇಲ್ಲೇ ಇರತಕ್ಕಂಥದ್ದು ಪರ್ಮನೆಂಟಾಗಿ ದೇವಸ್ಥಾನಕ್ಕೇ ಒಂದು ಅರ್ಪಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ದೇವಸ್ಥಾನಕ್ಕೆ
ಯಾಕಂದ್ರೆ ಬೆಳ್ಳಿ ರಥ ಅಂದರೆ ನಾವು ಕೆಳಗಡೆ ನಿಲ್ಲಿಸಿ ತಾಯಿನ ಆರಾಧನೆಯನ್ನು ತೆಗೆದುಕೊಂಡು ಇಡೀ ಊರನ್ನ ಇದು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದಾದ ನಂತರ ಬೇಡ, ಈ ಒಂದು ಬೆಳ್ಳಿ ರಥನ ಇಲ್ಲೇ ಮಾಡಿಸಿ ಬೆಟ್ಟದ ಮೇಲೇ ಇರ್ತಕ್ಕ ಶಾಶ್ವತವಾಗಿ ಇರ್ತಕ್ಕಂಥದ್ದನ್ನ ಮಾಡ್ತಿಸ್ ಮಾಡಿಸ್ತಾ ಇದ್ದೀವಿ.
ಬೆಟ್ಟದ ಮೇಲೇನೆ
ಅದರಿಂದ ಆ ಒಂದು ಸೇವೆ ಏನು ಮಹದೇಶ್ವರನ ಬೆಟ್ಟದಲ್ಲಿ ನಡೀತಕ್ಕಂಥ ಸೇವೆ ಇಲ್ಲಿ ಎಲ್ರಿಗೂ ಕೂಡ ಒಂದು ಅವಕಾಶ ಸಿಗ್ ಎಲ್ರಿಗೂ ಒಳ್ಳೇದಾಗಲಿ.
ಅದೇ ಮಾಡಿ
ಆ ಬೆಳ್ಳಿ ರಥ ಮುಖಾಂತರ ಯಾರ್ಯಾರು ಕಷ್ಟ ಇರ್ತದೆ, ಕಷ್ಟದಲ್ಲಿ ಆ ಬೆಳ್ಳಿ ರಥ ಎಳೆದ್ರೆ ಒಂದು ಒಳ್ಳೇದಾಗ್ತದೆ, ಒಂದು ನಮ್ಮ ಹಿಂದೂ ಧರ್ಮದಲ್ಲಿ ನಂಬಿಕೆಯನ್ನು ಇರ್ತಕ್ಕಂಥದ್ದು. ಇದೆಲ್ಲವನ್ನು ಕೂಡ ಒಳ್ಳೇದಾಗಲಿ. ಆ ಬೆಳ್ಳಿ ರಥ ಮಾಡಿದ ಸಂದರ್ಭ ಯಾರ್ಯಾರು ಬೆಳ್ಳಿ ರಥಕ್ಕೆ ಹರಕೆ ಮಾಡಿ ಎಳಿತಾರೆ, ಆ ಅದೇ ರೀತಿ ಸುಖವಾಗಿ ಅವರ ಕುಟುಂಬಗಳು ಇರಲಿ ಅಂತ ಈ ಸಂದರ್ಭದಲ್ಲಿ ಮಾಡೋಕ್ಕೆ ಅದನ್ನು ಬೆಳ್ಳಿ ರಥವನ್ನು ನಾವು ಮಾಡಿಸ್ತಾ ಇದ್ದೀವಿ.
ಎಂಟನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಕನಿಷ್ಠ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಭಕ್ತರುಗಳು, ರಾಜ್ಯದ ಮುಖ್ಯಮಂತ್ರಿ ಬೆಳ್ಳಿ ರಥ ಕೊಟ್ಟು ಇಲ್ಲಿ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡ್ಬೇಕನ್ನೋದು ಅನಿಲ್ ಚಿಕ್ಕಮಾದರವರ ಕನಸು ಅಂತ ಕೇಳ್ಪಟ್ಟೆ.
ಖಂಡಿತವಾಗ್ಲೂ ಹೌದು. ಯಾಕಂದರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡೋಕೆ ಹಿಂದೆ ಸಂದೇವರು ಇದ್ದಂಥ ಸಂದರ್ಭದಲ್ಲಿ ಐದು ದಿನಗಳು ಕಾರ್ಯಕ್ರಮ ನಡೀತಿತ್ತು. ದೇವಸ್ಥಾನ ಪ್ರತಿಷ್ಠಾಪನೆ ಆದಂಥ ಸಂದರ್ಭದಲ್ಲಿ ಲಕ್ಷಾಂತರ ಜನ ಬಂದಂಥವ್ರಿಗೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಎಲ್ಲ ಪಕ್ಷದವರು ಕೂಡ ಅವತ್ತು ಎಲ್ಲರೂ ಕೂಡ ಬಂದಿರತಕ್ಕಂಥ ಕುಮಾರಸ್ವಾಮಿ ಅವರಾಗಿರ್ಬೋದು, ಮುಜರಾಯಿ ಮಂತ್ರಿಗಳಾಗಿರ್ಬೋದು, ಜೊತೆಗೆ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಮಹದೇವಪ್ಪ ಸಾಹೇಬರಾಗಿರ್ಬೋದು, ಮಹದೇವ ಪ್ರಸಾದ್ ಸಾಹೇಬರಾಗಿರ್ಬೋದು, ಎಲ್ಲರೂ ಕೂಡ ಈ ದೇವಸ್ಥಾನಕ್ಕೆ ಬಂದು ಭಾಳ ಭಕ್ತಿಪೂರ್ವಕವಾಗಿ ನಮ್ಮ ಮೈಸೂರಿನಲ್ಲಿ ಇದು ಎರಡನೇ ಶಕ್ತಿ. ಯಾಕಂದರೆ ತಾಯಿ ಚಾಮುಂಡೇಶ್ವರಿ ಬಿಟ್ಟರೆ ನಮಗಿರ್ತಕ್ಕಂಥದ್ದು ಎರಡನೇ ಶಕ್ತಿ ತಾಯಿ ಚಿಕ್ಕದೇವಮ್ಮ. ಈ ದೇವಸ್ಥಾನ ಅಷ್ಟು ಪ್ರಚಾರಕ್ಕಿಂತ ಹೆಚ್ಚಾಗಿ ಶಕ್ತಿಯುತವಾದಂಥ ದೇವತೆ. ನಾವು ಪ್ರಚಾರಕ್ಕಿಂತ ಇಲ್ಲಿ ಯಾರು ಬರ್ತಾರೆ ಅವ್ರಿಗೆ ಖಂಡಿತವಾಗ್ಲೂ ನೂರಕ್ಕೆ ನೂರಷ್ಟು ಒಳ್ಳೆಯದಾಗಿದೆ, ಒಳ್ಳೇದಾಗುತ್ತೆ. ಯಾಕಂದರೆ ಇಲ್ಲಿ ಬಂದು ಭಕ್ತಿಯಿಂದ ಬೇಡಿ ತಾಯಿ ಹತ್ರ ನೀವೇನು ಹರಕೆಯನ್ನು ಮಾಡ್ಕೊತೀರಿ, ಆ ಖಂಡಿತವಾಗ್ಲೂ ಆ ತಾಯಿ ಆಶೀರ್ವಾದವನ್ನು ಮಾಡ್ತಾಳೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.